ಎಸ್, ಇನ್ನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೂರಾರು ಶವಗಳನ್ನ ಹೂತಿಟ್ಟೀನಿ ಅಂತ ಒಂದು ಕಡೆ ಚಿನ್ನಯ್ಯ ಏನು ಬಂದ್ಬಿಟ್ಟ, ಬಂದು ಹೇಳ್ದ, ಏನು ಮಾಸ್ಕ್ ಮ್ಯಾನ್ ಆದ, ಅದೆಲ್ಲವೂ ಕೂಡ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಕೂಡ ಏನೇನು ಅಪ್ಡೇಟ್ ಆಯಿತು, ಏನ್ ಕತೆ, ಯಾವ ರೀತಿಯಾಗಿ ವರದಿ ಆಗಿದೆ, ಎಷ್ಟು ಜನರ ವಿಚಾರಣೆ ಆಗಿದೆ, ಎಷ್ಟು ಬುರುಡೆಗಳು ಸಿಕ್ಕಿದೆ, ಹದಿಮೂರು ಪಾಯಿಂಟ್ನಲ್ಲಿ ಏನೇನಾಗಿದೆ, ಅದೆಲ್ಲದರ ವರದಿಯನ್ನ ಇದೀಗ ಎಸ್ ಐ ಟಿ ಒಂದು ಕಡೆ ಸರ್ಕಾರಕ್ಕೆ ಸಲ್ಲಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಾರದ ಒಳಗೆ ಸಂಪೂರ್ಣವಾದಂಥ ವರದಿಯನ್ನ ಪ್ರಮುಖವಾಗಿ ಕೊಡಲೇಬೇಕಾಗಿರುವಂಥದ್ದು. ಎಸ್ ಐ ಟಿ ಮುಖ್ಯಸ್ಥರಾಗಿರುವಂಥ ಪ್ರಣಬ್ ಮೊಹಂತಿ ಅವರು ವರದಿಯನ್ನ ಸಲ್ಲಿಸಬೇಕಾದಂಥದ್ದು. ಇದೀಗ ಒಂದ್ ಕಡೆ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಬಿಟ್ಟಿದೆ, ಅಪ್ಡೇಟ್ ಸಿಗ್ತಾ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಕತೆ, ಏನಾಗಿದೆ, ಯಾರು ಲಾಕ್ ಆಗ್ತಾರೆ, ಯಾರು ಹೊರಗಡೆ ಉಳಿತಾರೆ, ಅದೆಲ್ಲವೂ ಕೂಡ ಎಸ್ ಐ ಟಿ ವರದಿಯಲ್ಲಿ ಒಂದ್ ಕಡೆ ಅಡಗ್ಬಿಟ್ಟಿದೆ. ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತು, ಎಲ್ಲಿಂದ ಎಲ್ಲಿಗೆ ತನಿಖೆ ಬಂದ್ಬಿಡ್ತು. ಒಂದು ಕಡೆ ಸೌಜನ್ಯ ಪ್ರಕರಣ, ಮತ್ತೊಂದು ಕಡೆ ಮಾವುತರ ಪ್ರಕರಣ, ವೇದವಲ್ಲಿ, ಪದ್ಮಲತಾ, ಈ ರೀತಿಯಾದಂಥ ಕೇಸ್ಗಳು ಒಂದ್ ಕಡೆ ಎಸ್ ಐ ಟಿಗೆ ದೂರು ಬಂದಿರುವಂಥದ್ದೇನು, ಅದೆಲ್ಲದರ ಬಗ್ಗೆಯೂ ಕೂಡ ಎಸ್ ಐ ಟಿ ವರದಿಯನ್ನ ಸಲ್ಲಿಸಬೇಕಾಗಿದೆ. ಅದರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ ಇದೆ, ಅದರ ಬಗ್ಗೆ ಒಂದಿಷ್ಟು ಬ್ರೇಕಿಂಗ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಎಸ್ ನೋಡಿ, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಬಿಗ್ ಅಪ್ಡೇಟ್. ಮುಂದಿನ ವಾರ ಧರ್ಮಸ್ಥಳ ರಹಸ್ಯ ಬಯಲಾಗುತ್ತಾ? ಹಾಗಾದ್ರೆ ಕೋರ್ಟ್ಗೆ ತನಿಖಾ ವರದಿ ಸಲ್ಲಿಸಲು ಎಸ್ಐಟಿ ತಯಾರಿ ಮಾಡಿಕೊಂಡಿದೆ. ವಾರದ ಅಂತ್ಯದಲ್ಲಿ ಎಸ್ಐಟಿ ವರದಿ ಸಿದ್ಧತೆ ಪ್ರಕ್ರಿಯೆ ಮುಗಿಸಲು ಸೂಚನೆ ಕೊಟ್ಟಿದೆ. ಎಸ್ಐಟಿಗೆ ಸೂಚನೆ ನೀಡಿರುವ ರಾಜ್ಯ ಸರ್ಕಾರ ಮುಂದಿನ ವಾರವೇ ಎಸ್ಐಟಿಯಿಂದ ವರದಿ ಸಲ್ಲಿಕೆ ಆಗಬೇಕು. ಇಷ್ಟು ದಿನ ಏನೆಲ್ಲ ಆಗಿದೆಯೋ ಇದೆಲ್ಲವೂ ಕೂಡ ಈ ವಾರದ ಅಂತ್ಯದಲ್ಲಿ ಎಸ್ಐಟಿ ವರದಿಯನ್ನ ಸಲ್ಲಿಸಬೇಕಾಗತ್ತೆ, ಸಲ್ಲಿಸಬೇಕು ಕೂಡಲೇ ಅಂತ ಹೇಳಿ ಇದೀಗ ರಾಜ್ಯ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆಯಂತೆ. ಸಿರಾಜ್ ನೋಡಿ, ಇಷ್ಟು ದಿನ ನಾವೆಲ್ಲ ಇದೇ ಒಂದು ಕ್ಷಣಕ್ಕೋಸ್ಕರ ಬಹುಶಃ ಕಾಯ್ತಾ ಇದ್ವಿ ಅಂತ ಅನ್ಸುತ್ತೆ.
ಎಸ್, ಕಾಯ್ತಾ ಇದ್ವಿ.
ಮಧ್ಯಂತರ ವರದಿ ಅಂತಂದ್ರೆ ಯಾವುದೇ ಒಂದು ವರದಿ ಕೂಡ ಇನ್ನೂ ಕೂಡ ಸಲ್ಲಿಕೆ ಆಗಿರ್ಲಿಲ್ಲ.
ಹೌದು,
Dharmasthala case ಆರಂಭ ಆಗಿ ಬಹುಶಃ ಮೂರ್ ತಿಂಗಳಾಯ್ತು ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಸರಿಸುಮಾರು.
ಮೂರ್ ತಿಂಗಳಲ್ಲಿ ಒಂದೂ ಕೂಡ ವರದಿ ಸಿಕ್ಕಿಲ್ಲ, ಅಥವಾ ಅಲ್ಲಿ ಏನಾಗಿದೆ ಏನಾಯ್ತು, ಅಥವಾ ಇವ್ರೇನ್ ಕಡ್ದು ಕಟ್ಟೆ ಹಾಕಿದಾರೆ ಅಂತ ಗೊತ್ತಿಲ್ಲ, ಅಥವಾ ಏನ್ ಮಾಹಿತಿ ಇದೆ ಯಾವ್ದೂ ಕೂಡ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಇವಾಗ ಇಷ್ಟು ದಿನ ಅಂದ್ರೆ ಇಷ್ಟು ತಿಂಗಳೇನ್ ಕಾಯ್ತಾ ಇದ್ವಲ್ಲ, ಬಹುಶಃ ಆ ಕ್ಷಣ ಬಂತು ಅನ್ಸುತ್ತೆ. ವಾರದ ಅಂತ್ಯದಲ್ಲಿ ಇದೀಗ ವರದಿ ಕೊಡ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರನೇ ಸೂಚನೆ ಕೊಟ್ಟಿದೆ ಅಂತಂದ್ರೆ ಕೊಡ್ಲೇಬೇಕು, ಬಹುಶಃ ನೋಡ್ಬೇಕಾಗತ್ತೆ ಅದ್ ಏನಾಗತ್ತೆ ಅಂತ ಹೇಳಿ.
ಎಸ್ ಎಸ್ ಈಗ ಇಷ್ಟು ದಿನಗಳ ಕಾಲ ಬರೀ ಕ್ಲೈಮ್ಯಾಕ್ಸ್ ಆಗಿತ್ತು, ಬರೀ ಇಷ್ಟು ದಿನಗಳ ಕಾಲ ಟ್ರೈಲರ್ ಅನ್ನ ನೋಡಿದ್ರೆ ಈಗ ಪಿಕ್ಚರ್ ಬಾಕಿಯೇ ಅಂತಲ್ಲ ಹಾಗಾಗ್ಬಿಟ್ಟಿದೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಭಯ ಶುರುವಾಗ್ಬಿಟ್ಟಿರುತ್ತೆ, ಏನಪ್ಪಾ ವರದಿ ಕಡೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಯಾರ ಕತೆ ಏನಾಗಬಹುದು, ಏನ್ ಬೆಳವಣಿಗೆ ಆಗಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಯಾಕಂದ್ರೆ ಎಸ್ ಐ ಟಿ ವರದಿಯಲ್ಲಿ ಹಾಗಾದ್ರೆ ಏನಿದೆ, ಯಾಕಂದ್ರೆ ಇಷ್ಟು ದಿನಗಳ ಕಾಲ ತನಿಖೆಯನ್ನ ಮಾಡಿರುವಂಥದ್ದು, ಯಾವಾಗ ಚಿನ್ನಯ್ಯ ಬುರುಡೆಯನ್ನ ಹಿಡ್ಕೊಂಡು ಬಂದ ನೋಡಿ, ನೂರಾರು ಶವಗಳನ್ನ ನಾನು ಹೂತಿಟ್ಟಿದ್ದೀನಿ ಅಂತ ಒಂದಿಷ್ಟು ಹೇಳಿಕೆಗಳನ್ನ ಕೊಡುವ ಮೂಲಕ ಇಡೀ ಧರ್ಮಸ್ಥಳ ಪ್ರಕರಣಕ್ಕೆ ಟ್ವಿಸ್ಟ್ ಕೊಟ್ಬಿಟ್ಟ. ನೋಡಿ, ಯಾರೋ ಒಬ್ಬ ಆ ಪಾಪ ಪ್ರಜ್ಞೆಯಿಂದಾಗಿ ಅಮಾಯಕ ಒಂದಿಷ್ಟು ಬಂದು ಹೇಳ್ತಾ ಇದ್ದಾನೆ ಸ್ವಾಮಿ, ಅವನ ವರದಿಯನ್ನ ಸಲ್ಲಿಕೆ ಮಾಡಿ ಅಂತ ಸರ್ಕಾರಕ್ಕೆ ಎಸ್ ಐ ಟಿ ರಚನೆ ಮಾಡೋದಕ್ಕೆ ಬಹಳಷ್ಟು ಒತ್ತಡವೂ ಕೂಡ ಬಂತು. ಒಂದು ಕಡೆ ನಿಯೋಗವೂ ಕೂಡ ಒಂದಿಷ್ಟು ಯೋಚನೆ ಕೂಡ ಮಾಡ್ತು. ನೋಡಿ, ಸಿದ್ದರಾಮಯ್ಯ ಅವರು ಒಂದ್ ಕಡೆ ಹೇಳಿದ್ರು, ಕಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳ್ಬಿಟ್ರು, ಯಾವುದೇ ಕಾರಣಕ್ಕೂ ಎಸ್ ಐ ಟಿ ರಚನೆ ಮಾಡೋದಿಲ್ಲ ರೀ, ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳ ಕೆಪಬಿಲಿಟಿ ಇದೆ ಅವರಿಗೆ, ಅವರು ತನಿಖೆ ಮಾಡ್ತಾರೆ, ಎಸ್ ಐ ಟಿ ರಚನೆ ಮಾಡುವಂಥದ್ದು ಏನೋ ಅಗತ್ಯ ಇದೆಯಾ ಅಂತ ಮೊದಮೊದಲಿಗೆ ಸಿದ್ದರಾಮಯ್ಯ ಅವರು ಹೇಳಿಕೆಗಳನ್ನು ಕೊಟ್ಟರು. ಅದಾದ ನಂತರ ಇಲ್ಲ, ಎಸ್ ಐ ಟಿ ರಚನೆ ಮಾಡಲೇಬೇಕಾಗಿರುವಂಥದ್ದು, ಒಂದಲ್ಲ ಎರಡಲ್ಲ ನೂರಾರು ಶವಗಳನ್ನು ಹೂತಿಟ್ಟಿದ್ದೀನಿ, ಆ ಸ್ಥಳಗಳನ್ನು ನಾನು ತೋರಿಸ್ತೀನಿ, ಆ ಪ್ಲೇಸನ್ನು ನಾನು ತೋರಿಸ್ತೀನಿ, ಯಾರ್ಯಾರು ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ತೊಂಬತ್ತೆಂಟರವರೆಗೆ ಏನೇನಾಯಿತು ಅನ್ನುವಂಥ ಲೆಕ್ಕಾಚಾರದಲ್ಲಿ ಆ ಇಸ್ವಿಗಳ ಇಸ್ವಿ ಏನಿದೆ ಅದೆಲ್ಲವೂ ಕೂಡ ತೆಗೆದುಕೊಳ್ಳುವಂಥ ಕೆಲಸವನ್ನ ಮಾಡ್ತಾನೆ. ಇದೇ ಚಿನ್ನಯ್ಯ ಒಂದಿಷ್ಟು ಹೇಳಿಕೆ. ಮೊದಲಿಗೆ mask man mask man mask man, ಮುಖಕ್ಕೆಲ್ಲ mask ಹಾಕೊಂಡು ಎಸ್ ಐ ಟಿ ಅಧಿಕಾರಿಗಳು ಓಡಾಡೋದೇನೋ, ಆ ಕಡೆ ನೇತ್ರಾವತಿ ಸ್ನಾನಘಟ್ಟ ಹತ್ರ, ಬಗಲೆಗುಡ್ಡ ಹತ್ರ, ಕಲ್ಲೇರಿ ಹತ್ರ, ಬಾಹುಬಲಿ ಬೆಟ್ಟ, ರತ್ನಗಿರಿ ಅದೆಲ್ಲ ಕೂಡ ಓಡಾಡಿ ಓಡಾಡಿ ಕೊನೆಯದಾಗಿ ಒಂದು ಕಡೆ ಪ್ಲೇಸನ್ನು ಆಯ್ಕೆ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಇಲ್ಲ, ಬಂಗ್ಲೆಗುಡ್ಡದಲ್ಲಿ ನಾನು ಹದಿಮೂರು ಪ್ಲೇಸ್ಗಳನ್ನು ತೋರಿಸುವಂಥ ಲೆಕ್ಕವನ್ನ ಮಾಡ್ತಾನೆ. ಮೊದಲನೇ ಗುಂಡಿಯನ್ನು ಅಗಿತಾರೆ, ಎರಡನೇ ಗುಂಡಿ ಅಗಿತಾರೆ, ಮೂರನೇ ಗುಂಡಿ ಅಗಿತಾರೆ, ನಾಲ್ಕನೇ ಗುಂಡಿ ಅಗಿತಾರೆ, ಐದನೇ ಗುಂಡಿ ಆದ ನಂತರ ಆರನೇ ಗುಂಡಿಯಲ್ಲಿ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಮೂಳೆಗಳು ಸಿಗುತ್ತೆ. ಅದಾದ ನಂತರ ಒಂದಿಷ್ಟು ಬೆಳಕಿಗೆ ಬರುತ್ತೆ, ಇದು ಯಾರ್ದು ಒಂದಿಷ್ಟು I D ಕಾರ್ಡ್ಗಳು, ಯಾರ್ದು ಇದು ಪೆನ್ ಕಾರ್ಡು, ಸಾಕಷ್ಟು ಚರ್ಚೆ ಆಗುತ್ತೆ ರೀ. ಆ ಸಮಯದಲ್ಲಿ ಸಾಕಷ್ಟು ಚರ್ಚೆ ಆಗುತ್ತೆ. ನೋಡಿ, ಇವ್ರು ಯಾಕೆ ಇಲ್ಲಿಗೆ ಬಂದ್ರು, ಯಾಕೆ ಇಲ್ಲಿ ಒಂದು ಸಾವನ್ನಪ್ಪಿದ್ರು, ಈ ರೀತಿಯಾಗಿ. ಅಂತಂದ್ರೆ ನೇತ್ರಾವತಿ ಸ್ನಾನಘಟ್ಟದ ಹತ್ರ ನೂರಾರು ಶವಗಳನ್ನು ನಾನು ಹೂತಿಟ್ಟಿದ್ದೇನೆ, ನೂರಾರು ಶವಗಳು ಒಂದ್ ಕಡೆ ಹರಿದು ಬರ್ತಾ ಇತ್ತು, ಆ ಶವಗಳನ್ನ ನಾನು ಹೂಳುವಂತ ಕೆಲಸವನ್ನ ಮಾಡ್ತಾ ಇದ್ದೆ, ಯಾರೋ ಒಬ್ರು ನನಗೆ ಹೇಳ್ತಾ ಇದ್ರು, ಇಂಥವರೇ ಹೇಳ್ತಾ ಇದ್ರು ಅಲ್ಲಿ ಈ ರೀತಿಯಾಗಿ. ಅದಾದ ನಂತರ ಇದೇ ಚಿನ್ನಯ್ಯನ ವಿರುದ್ಧ ಒಂದಿಷ್ಟು ಆರೋಪ ಕೇಳಿ ಬರುತ್ತೆ. ನೋಡಿ, ಇವನು ಬಂಗಾರ ಕದೀತಾ ಇದ್ರಿ, ಆ ಭಾಗದಲ್ಲಿ ಬಂದಿರುವಂಥ ಮಹಿಳೆಯರ ಹೆಣ ಏನಾದರೂ ಬಂದಂಥ ಸಂದರ್ಭದಲ್ಲಿ ಆ ಮಹಿಳೆಯ ಮೇಲೆ ಇದ್ದಂಥ ಒಡವೆಗಳನ್ನ ಕದಿಯುವಂಥ ಕೆಲಸವನ್ನ ಮಾಡ್ತಾ ಇದ್ದ, ಅಂದ್ರೆ ಸಫಾರಿ ಕೆಲಸವನ್ನ ಮಾಡ್ತಾ ಇದ್ದ, ಸ್ವಚ್ಛತೆ ಕೆಲಸವನ್ನ ಮಾಡ್ತಾ ಇದ್ದ ಆ ಭಾಗದಲ್ಲಿ. ಅಲ್ಲಿಂದ ಮತ್ತೆ ಆಂಧ್ರಾಗ ಹೋಗ್ತಾನೆ, ಆಂಧ್ರದಿಂದ ಮತ್ತೆ ಧರ್ಮಸ್ಥಳಕ್ಕೆ ಬರ್ತಾನೆ. ಸೊ ಇವೆಲ್ಲವೂ ಕೂಡ ಒಂದ್ ಕಡೆ ಟ್ವಿಸ್ಟ್ ಆಗುತ್ತೆ. ಮತ್ತೊಂದು ಕಡೆ ಈ ಚಿನ್ನಯ್ಯ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಇದೇ ವಿಠ್ಠಲಗೌಡ ಒಂದು ಕಡೆ ಏನ್ ಮಾಡ್ತಾರೆ, ಸೌಜನ್ಯ ಅವರ ಮಾವ ಹೋಗಿ ಒಂದ್ ಕಡೆ ತಿಮರೋಡಿ ಅವ್ರನ್ನ ಭೇಟಿ ಮಾಡಿಸ್ತಾರೆ. ತಿಮರೋಡಿ ಅವ್ರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ನೋಡ್ರಿ, ನೂರಾರು ಶವಗಳನ್ನ ಹೂತಿಟ್ಟಿದ್ದ. ಅವಾಗ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ, ಎರಡ್ ಸಾವಿರದ ಹದಿನೈದರವರೆಗೆ ಆಗಿರುವಂಥ ಒಂದು ಘಟನೆಗಳಿದಾವಲ್ಲ, ಅಲ್ಲಿ ಹೆಣಗಳನ್ನು ಹೂಳುವಂಥ ಕೆಲಸವನ್ನ ಮಾಡ್ತಾ ಇದ್ದ. ಅನಾಥ ಶವಗಳಾಗಿರ್ಬೋದು, ಸಹಜ ಸಾವಾಗಿರ್ಬೋದು, ಸಹಜ ಸಾವಾಗಿರ್ಬೋದು, ಎಲ್ಲ ಹೆಣಗಳನ್ನ ಹೂಳುವಂಥ ಕೆಲಸ ಇದೇ ಚಿನ್ನಯ್ಯ ಮಾಡ್ತಾ ಇದ್ದಂತ ಅವಾಗ ಒಂದಿಷ್ಟು ಮಾತಾಡೋಕತೆ ಆಗುತ್ತೆ. ಅಲ್ಲಿಂದ ಆರಂಭ ಆದಂಥದ್ದು ಒಂದು ಯಾವುದೋ ಒಂದು ಕಾಡು ಪ್ರದೇಶದಲ್ಲಿ ಹೋಗಿ ಅಲ್ಲಿ ಬುರುಡೆಗಳನ್ನ ಎತ್ತಿರುವಂಥ ಒಂದು ವಿಡಿಯೋ, ಅದು ಮಲಯಾಳಂ ಚಾನಲ್ನಲ್ಲಿ, ಅದು ಯಾವುದೋ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಒಂದು ಕಡೆ ಪ್ಲೇ ಆಗುತ್ತೆ, ಒಂದು ಕಡೆ ಅದೂ ಕೂಡ ಗಮನಿಸ್ತಿದ್ವಿ. ಇವೆಲ್ಲವೂ ಕೂಡ ಗಮನಿಸ್ತಾ ಹೋದಾಗ ಎಷ್ಟರ ವರದಿ ಆರಂಭ ಆದಾಗ ಇದೇ ಚಿನ್ನಯ್ಯನ ಮೇಲೆ ಮತ್ತೊಂದು ಆರೋಪ ಬರುತ್ತೆ. ಇದೆಲ್ಲವೂ ಕೂಡ ಷಡ್ಯಂತ್ರ, ಒಂದ್ ಕಡೆ ಬುರುಡೆ ಗ್ಯಾಂಗ್ ಅಂತ ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣವರು, ತಿಮರೋಡಿ, ಸಮೀರ್ ಎಮ್ಡಿ, ಟಿ ಜಯಂತ್, ಸುಜಾತಾ ಭಟ್, ಇದೇ ಚಿನ್ನಯ್ಯ ಇವರ ಒಂದು ಕಡೆ ಗ್ಯಾಂಗ್ ರೆಡಿ ಆಗ್ಬಿಡುತ್ತೆ. ಎರಡು ವರ್ಷದ ಹಿಂದೆ ಇವರೇ ಒಂದ್ ಕಡೆ ಷಡ್ಯಂತ್ರವನ್ನ ಮಾಡಿದ್ರು ಅನ್ನುವಂಥದ್ದು. ಇವೆಲ್ಲವೂ ಕೂಡ ಎಸ್ ಐ ಟಿ ವರದಿಯನ್ನು ಕೊಡಬೇಕಾಗಿದೆ. ಯಾರ್ಯಾರ ವಿಚಾರಣೆ ಆಯಿತು, ಯಾರ್ಯಾರ ವಿಚಾರಣೆಯಲ್ಲಿ ಏನೇನು ಹೇಳಿದ್ರು, ಗಿರೀಶ್ ಮಟ್ಟಣ್ಣ ಏನು ಹೇಳ್ದ, ತಿಮರೋಡಿ ಏನು ಹೇಳಿದ್ರು, ಸುಜಾತಾ ಭಟ್ ಏನು ಹೇಳಿದ್ರು, ಟಿ ಜಯಂತ್ ಏನು ಹೇಳಿದ್ರು, ಇದೇ ಚಿನ್ನಯ್ಯ ಪ್ರತಿ ಬಾರಿಯೂ ಕೂಡ ಸುಳ್ಳು ಹೇಳುವಂಥ ಕೆಲಸವನ್ನ ಮಾಡಿದ್ದಾನ, ನಿಜ ಹೇಳುವಂಥ ಕೆಲಸವನ್ನ ಮಾಡಿದ್ದಾನ, ಅದೆಲ್ಲವೂ ಕೂಡ ಬಹಿರಂಗ ಆಗಬೇಕಾಗಿದೆ ರೀ. ಅದರ ಜೊತೆಗೆ ಮೊನ್ನೆ ಮೊನ್ನೆಯೂ ಕೂಡ ಒಂದು ಸ್ಫೋಟಕವಾದಂಥ ಹೇಳಿಕೆ ಕೊಟ್ಬಿಟ್ಟ, ಹತ್ತು ಶವಗಳನ್ನ ಒಂದೇ ಸ್ಥಳದಲ್ಲಿ ನಾನು ಹೂತಿಟ್ಟಿದ್ದೀನಿ. ಅದು ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿಲ್ಲ, ನ್ಯಾಯಾಧೀಶರ ಮುಂದೆ ಹೇಳುವಂಥ ಕೆಲಸವನ್ನ ಮಾಡ್ತಾನೆ. ಅದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗುತ್ತೆ ರೋಶ್ನಿ. ಅದು ಗ್ರಾಸ ಆದಾಗ ಹಿಂಗಾಗ್ಬಿಡುತ್ತೆ.
ಹೌದೌದು.
ಈ ಅಲ್ಲಪ್ಪ ಸ್ವಾಮಿ, ನೀ ನನ್ನ ಮುಂದೆನೆ ಹೇಳ್ಬೋದಾಗಿತ್ತಲ್ಲ, ಇಷ್ಟು ಬಾರಿ ನಾವು ವಿಚಾರಣೆ ಮಾಡಿದ್ದೀವಿ, ಯಾವತ್ತೂ ಕೂಡ ನೀನು ಹೇಳಲಿಲ್ಲ, ಈಗ ಏಕಾಏಕಿ ನ್ಯಾಯಾಧೀಶರ ಮುಂದೆ ನಿನ್ನನ್ನ ಆ ತೆಗೆದುಕೊಂಡು ಬಂದಂಥ ಸಂದರ್ಭದಲ್ಲಿ ನೀನು ಹೇಳ್ದಲ್ಲ, ಇದೇ ಮಾತು ನಮ್ಮನ್ನ ಮುಂದೆ ಹೇಳಿದ್ರೆ ಆ ಪ್ಲೇಸನ್ನು ಅಗಿಯುವಂಥ ಕೆಲಸವನ್ನ ಮಾಡಿದ್ರು. ಅದಾದ ನಂತರ ಇವೆಲ್ಲ ಬೆಳವಣಿಗೆ ಆಯಿತು. ಮತ್ತೊಂದು ಕಡೆ ವಿಠಲ್ ಗೌಡ ಕೂಡ ವಿಚಾರಣೆ ಆಗುತ್ತೆ. ವಿಠಲ್ ಗೌಡ ವಿಚಾರಣೆ ಆದಾಗ ಒಂದಿಷ್ಟು ಬಂಗ್ಲೆಗುಡ್ಡದಲ್ಲಿ ಒಂದಿಷ್ಟು ನೂರಾರು ಶವಗಳ ಹೂತಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಅಸ್ಥಿಪಂಜರಗಳು ಕೂಡ ಸಿಕ್ಕಿಬಿಡುತ್ತೆ. ಇವೆಲ್ಲವೂ ಕೂಡ ಬೆಳವಣಿಗೆ ಆಗುತ್ತೆ. ಇದೆಲ್ಲದಕ್ಕೂ ಕೂಡ ಇದೀಗ ಎಸ್ ಐ ಟಿ ಒಂದಿಷ್ಟು ವರದಿಯನ್ನ ಕೊಡಬೇಕಾಗಿದೆ. ಯಾರಿಗೆ? ಸರ್ಕಾರಕ್ಕೆ. ಏನಾಗಿದೆ, ಏನ್ ಕತೆ? ಎಸ್, ಅದ್ರ ಕುರಿತಾಗಿ ಮತ್ತೊಂದಿಷ್ಟು ಅಪ್ಡೇಟ್ಸ್ ಇದೆ, ಅದು ಕೂಡ ಗಮನಿಸ್ತಾ ಹೋಗೋಣ.
ಎಸ್ ನೋಡಿ, ಧರ್ಮಸ್ಥಳ ಸುತ್ತಮುತ್ತ ನೂರಾರು ಶವಭೂತ ಪ್ರಕರಣ, ಚಿನ್ನಯ್ಯನ ಹೇಳಿಕೆ ಬೆನ್ನಲ್ಲೇ ವಿವಿಧ ಮುಖಂಡರಿಂದ ಒತ್ತಡ. ಧರ್ಮಸ್ಥಳ ಬುರುಡೆ ಕೇಸ್ ವಾರದ ಅಂತ್ಯದಲ್ಲಿ, ಈ ವಾರದಲ್ಲೇ ಬಹುಶಃ ಅಂತ್ಯವಾಗುವಂತಹ ಸಾಧ್ಯತೆ ಇದೆ. ವಾರದಲ್ಲಿ ಚಾರ್ಜ್ ಶೀಟ್ ಸಲ್ಲಿಸಲು ಸರ್ಕಾರ ಈಗಾಗಲೇ ಸೂಚನೆ ಕೊಟ್ಟಿದೆ. ಎಲ್ಲರ ಚಿತ್ತ ಧರ್ಮಸ್ಥಳ ಪ್ರಕರಣದತ್ತ ಇವಾಗ ಇರುವಂತದ್ದು. ಈ ಕೇಸ್ನಲ್ಲಿ ವಿವಿಧ ಮುಖಂಡರಿಂದ ಇದೀಗ ಒತ್ತಡ ಬರ್ತಾ ಇದೆಯಂತೆ. ಧರ್ಮಸ್ಥಳ ಬುರುಡೆ ಕೇಸ್ ಈ ವಾರದ ಅಂತ್ಯದಲ್ಲೇ ಅಂತ್ಯ ಆಗ್ಬಿಡ್ಬೇಕು, ಈ ವಾರದಲ್ಲೇ ಇದೆಲ್ಲವೂ ಮುಗ್ದು ಹೋಗ್ಬಿಡ್ಬೇಕು ಅಂತ ಹೇಳಿ.
ಎಸ್
ಆದ್ರೆ ನನ್ನ ಪ್ರಕಾರ ಇಷ್ಟು ಬೇಗ ಮುಗಿಯುವಂತಹ ಸಾಧ್ಯತೆ ಇಲ್ಲ ಅಂತ ಅನ್ಸುತ್ತೆ. ಓಕೆ, ಅವ್ರು ವರದಿ ಸಲ್ಲಿಸ್ತಾರೆ. ಇನ್ನು ವರದಿ ಸಲ್ಲಿಸಿ ನಿಜವಾಗ್ಲೂ ಈ ವಾರದ ಅಂತ್ಯದಲ್ಲಿ ಅವ್ರು ವರದಿ ಸಲ್ಲಿಸ್ತಾರೋ ಇಲ್ವೋ ಅದು ಗ್ಯಾರಂಟಿ ಇಲ್ಲ.
ಎಸ್
ಅಕಸ್ಮಾತ್ ಸಲ್ಲಿಸಿದ್ರೂ ಕೂಡ ಆ ವರದಿಯಲ್ಲಿ ಏನಿದೆ ಅಂತ ಹೇಳಿ ಬರೀ ಆ ಅದೊಂದು ವರದಿ ಪರಿಶೀಲನೆ ಮಾಡ್ಬೇಕು ಅಥವಾ ವರದಿ ಇದ್ ಮಾಡ್ಲಿಕ್ಕೇನೆ ಬಹುಶಃ ಒಂದ್ ಎರಡು ತಿಂಗಳು ತಗೊಂಡ್ಬಿಡ್ತಾರೆ ಅನ್ಸುತ್ತೆ ಅಲ್ವಾ?
ಇಲ್ಲ, ಏ ಈಗ ಹಿಂಗಾಗ್ಬಿಡುತ್ತೆ ಗೊತ್ತಾ, ಈ ಹಿಂದೆಯೂ ಕೂಡ ಒಂದಿಷ್ಟು ವಿರೋಧ ಪಕ್ಷದ ನಾಯಕರು ಹೇಳಿದ್ರು, ಏನಾಗ್ತಾ ಇದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬುರುಡೆ ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬದ ಮೇಲೆ ಒಂದಿಷ್ಟು ಆರೋಪಗಳನ್ನು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡಿದ್ರು.
ಗೊತ್ತಾಗ್ಬೇಕಲ್ಲ ರಿಯಾಲಿಟಿ ಏನು ಅಂತ. ಹ್ಮ್
ಇದೇ ವಿಚಾರ ಕ್ಯಾಬಿನೆಟ್ನಲ್ಲಿ ಸಾಕಷ್ಟು ಸದ್ದನ್ನ ಮಾಡ್ತು. ಅವಾಗ ಜಿ ಪರಮೇಶ್ವರ್ ಅವರು ಹೇಳಿದ್ರು, ನೋಡಿ ಮಧ್ಯಂತರ ವರದಿಯನ್ನ ಕೊಡ್ತೀವಿ, ಆದ್ರೆ ನಾವು ಒತ್ತಡ ಹೇರೋಕ್ಕಾಗೋದಿಲ್ಲಲ್ಲ, ಎಸ್ ಐ ಟಿ ಮೇಲೆ ನಾವು ಒತ್ತಡ ಹೇರೋಕ್ಕಾಗೋದಿಲ್ಲ. ಹೌದು, ನೀವು ಇಷ್ಟರಲ್ಲೇ ವರದಿ ಕೊಡಬೇಕು, ಇಷ್ಟೇ ದಿನಗಳಲ್ಲಿ ನೀವು ತನಿಖೆ ಮಾಡಬೇಕು ಅಂತ ನಾವು ಹೇಳಕ್ಕಾಗುತ್ತಾ? ಹೇಳಕ್ಕಾಗೋದಿಲ್ಲ. ಒಂದಿಷ್ಟು ಸೂಕ್ಷ್ಮವಾಗಿರುವಂಥ ಕೇಸು, ಇಡೀ ದೇಶವೇ ನೋಡ್ತಾ ಇರುವಂಥ ಕೇಸು. ಯಾಕಂದ್ರೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ನಾವು ಗಮನಿಸ್ತಾ ಹೋದಾಗ ಬಹಳ ಸೂಕ್ಷ್ಮವಾಗಿರುವಂಥ ಕೇಸು. ಈ ಕೇಸನ್ನು ಹ್ಯಾಂಡಲ್ ಮಾಡಬೇಕು ಅಂತಂದ್ರೆ ಬೇರೆ ಬೇರೆ ಆಂಗಲ್ ಇಂದ ತನಿಖೆ ಮಾಡಬೇಕಾಗುತ್ತೆ. ಹೌದಪ್ಪ, ಇವನು ತಪ್ಪು ಮಾಡಿದನೋ ಸರಿ ಮಾಡಿದನೋ ಗೊತ್ತಿಲ್ಲ, ಆದ್ರೆ ತನಿಖೆ ಆಗ್ಬೇಕಲ್ಲ. ತನಿಖೆಗೆ ಮುಂಚೆನೇ ಅವನ ಆರೋಪಿ ನಿರಪರಾಧಿ ಅಂತ ನಾವು ಹೆಂಗೆ ಹೇಳಕ್ಕಾಗುತ್ತೆ? ಜಿ ಪರಮೇಶ್ವರ್ ಅವರು ಹೇಳಿದ್ರು. ಇದೆಲ್ಲವೂ ಕೂಡ ಆದ ನಂತರ ಆ ಸಂದರ್ಭದಲ್ಲೇ ಒಂದಿಷ್ಟು ಎಸ್ ಐ ಟಿ ಮುಖ್ಯಸ್ಥರಾಗಿರುವಂಥ ಪ್ರಣಬ್ ಮೊಹಂತಿ ಅವರು ಕೂಡ ಒಂದಿಷ್ಟು ವರದಿಯನ್ನು ಕೊಡುವಂಥ ಕೆಲಸವನ್ನ ಮಾಡಿದ್ರು. ಅದಾದ ನಂತರ ಒಂದಿಷ್ಟು ವರದಿಗಳನ್ನ ಕಲೆಕ್ಟ್ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಸರ್ಕಾರ ಹೇಳಿದೆ ಅಂತ ಅಂದಮೇಲೆ ವಾರಾಂತ್ಯದಲ್ಲಿ ಒಂದ್ ಕಡೆ ವರದಿ ಬಂದೇ ಬರುತ್ತೆ. ಏನಿದೆ ಅನ್ನೋದು ಕೂಡ ಗಮನಿಸಬೇಕು. ಸೊ ಆ ವರದಿಯಲ್ಲಿ ಯಾವ ರೀತಿಯಾದಂಥ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಯಾರ ಬಗ್ಗೆ ಏನೇನು ಉಲ್ಲೇಖಗಳಾಗಿದೆ, ಯಾಕಂದ್ರೆ ಬಹಳಷ್ಟು ಜನರ ವಿಚಾರಣೆ ಆಗಿದೆ. ಅಲ್ಲಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರ ಮೇಲೆ ಆರೋಪ ಬಂದಿತ್ತು ಅವರ ವಿಚಾರಣೆಯೂ ಕೂಡ ಆಗಿದೆ. ಒಂದಿಷ್ಟು ಹೋರಾಟಗಾರರ ವಿಚಾರಣೆಯೂ ಕೂಡ ಆಗಿದೆ. ಮತ್ತೊಂದು ಕಡೆ ಷಡ್ಯಂತ್ರ ಮಾಡಿದವರಂತರ ವಿಚಾರಣೆಯೂ ಕೂಡ ಆಗಿದೆ. ಅವೆಲ್ಲವೂ ಕೂಡ ವಿಚಾರಣೆ ಆಗಿದ್ದರೆ ಆ ವಿಚಾರಣೆಯ ಎಸ್ ಐ ಟಿ ಯಾವ ರೀತಿಯಾಗಿ ವರದಿಯನ್ನು ಸಂಗ್ರಹಿಸಿದೆ, ಆ ವರದಿಯಲ್ಲಿ ಪ್ರಮುಖವಾಗಿ ಆರೋಪಿಗಳು ಯಾರು, ನಿರಪರಾಧಿ ಯಾರು, ಏನ್ ಕತೆ ಆಗುತ್ತೆ, ಈ ಚಾರ್ಜ್ ಶೀಟ್ನಿಂದಾಗಿ ಈ ಸಲ್ವನ್ಸುವಂತ ವರದಿಯಿಂದಾಗಿ ಯಾರ ಮೇಲೆ ಗಂಭೀರವಾಗಿ ಆರೋಪ ಬರುತ್ತೆ, ಅದೆಲ್ಲವೂ ಕೂಡ ಸರ್ಕಾರ ಮುಂದಿನ ದಿನಗಳಲ್ಲಿ ನೋಡುತ್ತೆ. ಹೌದು, ನಾವು ಇಷ್ಟೆಲ್ಲ ವರದಿಗಳನ್ನ ಕಲೆಕ್ಟ್ ಮಾಡಿದ್ದೀವಿ, ಇವರ ಮೇಲೆ ಎಷ್ಟೊಂದು ಆರೋಪ ಬಂದಿದೆ, ಇವರ ಮೇಲೆ ಎಷ್ಟೊಂದು ಆರೋಪ ಬಂದಿದೆ, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇವರಿಗೆಲ್ಲರಿಗೂ ಕೂಡ ಒಂದ್ ಕಡೆ ಲಿಂಕ್ ಇದೆ, ಇವರಿಗೂ ಕೂಡ ಒಂದಿಷ್ಟು ಲಿಂಕ್ ಇದೆ, ಅದೆಲ್ಲವೂ ಕೂಡ ತನಿಖೆಯಲ್ಲಿ ಬಯಲಾಗುತ್ತೆ. ಸೊ ಎಸ್ ಐ ಟಿ ವರದಿಯಲ್ಲಿ ಏನಿದೆ ಹಾಗಾದ್ರೆ ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ವಾರಾಂತ್ಯದೊಳಗೆ ಒಂದ್ ಕಡೆ ವರದಿಯನ್ನ ಸಲ್ಲಿಸುವಂತ ಹೇಳಿದೆ. ಆ ವರದಿಯಲ್ಲಿ ಏನಿದೆ ಅಂತ ಗಮನಿಸ್ತಾ ಹೋಗೋಣ.